ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಗ್ರಾಮದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಭೇಟಿಗೆ ಸಂಬಂಧಿಸಿದಂತೆ ಸ್ಥಳೀಯರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹೆಸರು ಮಾಡಿರ್ತಕ್ಕಂಥವ್ರು ಯಾರು? ಲೋಕಾಯುಕ್ತ ಎನ್ಕ್ವೈರಿ ಮೊನ್ನೆ ಇನ್ನೊಂದು ಇದೆಲ್ಲ ಆಗ್ತಾ ಉಂಟಲ್ಲ, ನಡೀತಾ ಉಂಟಲ್ಲ. ಸೊ ಅವರು ಸಿಎಂ ಆಗಿದ್ದಾಗ ಏನಿತ್ತು ಪರಿಸ್ಥಿತಿ ನೀವೇ ನೋಡಿದ್ದೀರ. ಸಿಎಂ ಆಗಿದ್ದಾಗ GPA CM ಯಾರಾಗಿದ್ರು? ವಿಜೇಂದ್ರ ಅವರು ತಾನೆ GPA holder ಆಗಿದ್ರು. ಎಲ್ಲ ಫೈಲ್ ಅವ್ರ ಹತ್ರ ಹೋಗ್ತಾ ಇತ್ತಲ್ಲ. ಅವ್ರ ನೈತಿಕತೆ ಇಟ್ಕೊಂಡು ಮಾತಾಡಿದ್ರೆ ನಾವು ಅವ್ರ ಮಾತು ಕೇಳಬಹುದು, ಒಪ್ಕೋಬಹುದು. ಹೌದಪ್ಪ, ಇವರು ಹೇಳ್ತಾ ಇದಾರೆ, ಇದಕ್ಕೆ ಸ್ವಲ್ಪ ಕಿವಿ ಕೊಡೋಣ. ಇವರೆಲ್ಲ 24 ಗಂಟೆ ಇದನ್ನೇ ಮಾಡಿರೋರು, 24 ಗಂಟೆ ಬರೀ ಲೂಟಿನೇ ಮಾಡಿರೋರು. ಅವ್ರು ಬಂದ್ಬಿಟ್ಟು ಇವತ್ತು ನಮ್ ಸಿಎಂ ಬಗ್ಗೆ ಮಾತಾಡಿದ್ರೆ, ಸಿಎಂ ಅವ್ರು 40 ವರ್ಷ ರಾಜಕೀಯ ಇತಿಹಾಸದಲ್ಲಿ ಇದುವರೆಗೂ ಯಾವುದೇ ಒಂದು ಆರೋಪ ಇರಲಿಲ್ಲ. ಇದು ಅವ್ರ ಮೇಲೆ ಷಡ್ಯಂತ್ರ ಮಾಡಿ ಹೇಗಾದ್ರೂ ಮಾಡಿ ಮಸಿ ಬಳಿಬೇಕು ಅಂತ ಮಾಡ್ತಾ ಇರುವಂತ ಪ್ರಯತ್ನ. ಅದಕ್ಕೆ ನಾವು ಇವ್ರ ಮಾತುಗಳೆಲ್ಲ ಕೇಳ್ಕೊಂಡು ಕುತ್ಕೊಳ್ಳೋಕ್ಕಾಗ್ತದ? ಆಗೋದಿಲ್ಲ.
ಸಿದ್ದರಾಮಯ್ಯ ಹೇಳಿದ್ರೆ ಸರ್ಕಾರ ಬೀಳಿಸಬಹುದು.
ಕುಮಾರಸ್ವಾಮಿ ಮೇಲೆ ಎಲ್ಲರ ಮೇಲೆ FIR ಆಗಿದೆ ಸರ್. FIR ಇದೆ ಸರ್, ಅದ್ರ ಬಗ್ಗೆ ಬೇರೆ ಬೇರೆ ವಿಷಯ ಇದೆ.
ಫೈಲ್ ಇರ್ಲಿ ಬಿಡಿ ಅಂತ ತನಿಖೆ ಆಗ್ಲಿ.
ಯಾಕೆ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ
ಅದೇ ಅವ್ರ ಮೇಲೂ ಇದೆ, ಅವ್ರ ಮೇಲೆ ಅವ್ರಿಗೆ ಕುಮಾರಸ್ವಾಮಿ ಅವ್ರ ಮೇಲೆ FIR ಇದೆ, ತನಿಖೆ ನಡೀತದೆ. ಅದ್ರ ಬಗ್ಗೆ ಯಾರು ಹೆಚ್ಚೇನು ತಲೆ ಕೆಡ್ಸ್ಕೊಳ್ಳೋದು, ಯಾಕಂದ್ರೆ ಅವ್ರಿಗೆ ಆ ಐಡಿಯಾಲಜಿನೇ ಇಲ್ಲ, ಅವ್ರಿಗೆ ಯಾವುದೇ ಒಂದು ಪ್ರಿನ್ಸಿಪಲ್ಸ್ ಇಲ್ಲ ಅವ್ರಿಗೆ. ಅವ್ರಿಗೆ ಪವರೇ, ಅವರೇ ಹೇಳ್ಬಿಟ್ಟಿದ್ದಾರೆ ನನ್ಗೆ ಯಾವ ಸಿದ್ಧಾಂತ ಇಲ್ಲ, ಅವ್ರಿಗೆ ಪವರೇ ಮುಖ್ಯ, ಆಯ್ತಾ? ಸೊ ಅಂತವ್ರಿಗೆ ಏನಂತ ಹೇಳಿದ್ರೆ ಎಷ್ಟು ಆರೋಪ, ಎಷ್ಟು ತನಿಖೆ ಏನಿದ್ರು ಅವ್ರು ತಲೆ ಕೆಡ್ಸ್ಕೊಳ್ಳೋದು. ಸಿದ್ದರಾಮಯ್ಯ ಅವ್ರು ಬೇರೆ ಬೇರೆ, ಅವ್ರ ಪಾಪ ಅವ್ರಿಗೆ ಈ ತರದಕ್ಕೆಲ್ಲ ಯಾವ, ಅದಕ್ಕೆ ಅವ್ರಿಗೆ ಸ್ವಲ್ಪ ನೋವಿದೆ. ಯಾಕಂದ್ರೆ ನನ್ನ ಮೇಲೆ ಈ ತರ ಷಡ್ಯಂತ್ರ ಮಾಡ್ತಾ ಇದಾರೆ ಅಂತ ನಮಗೂ ನೋವಿದೆ. ಯಾಕಂದ್ರೆ ಅಂತ ವ್ಯಕ್ತಿ ಅವ್ರನ್ನ ಕೆಡಿಸದೆ ಕೊಟ್ಟಿದಾರಲ್ಲ, ಅದಕ್ಕೆ ನಾವು ಒಂದು ಈ ವಿಚಾರದಲ್ಲಿ ಸ್ವಲ್ಪ ಸಿದ್ದರಾಮಯ್ಯ ಅವರ ಸ್ಟ್ಯಾಂಡರ್ಡೇ ಬೇರೆ, ಕುಮಾರಸ್ವಾಮಿ ಅವರ ಸ್ಟ್ಯಾಂಡರ್ಡೇ ಬೇರೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದ ಉದ್ಘಾಟನೆಗೆ ಆಗಮಿಸಿದ ಆರೋಗ್ಯ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವರನ್ನು ಗ್ರಾಮಸ್ಥರು ಹಾಗೂ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರು ತೀವ್ರವಾಗಿ ಪ್ರಶ್ನಿಸಿದರು.
ಪ್ರತಿ ವರ್ಷ ನಾವು ಅದನ್ನ ಹೆಚ್ಚು ಮಾಡ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಮುಂದಿನ 2 ವರ್ಷದಲ್ಲಿ ಎಲ್ಲಾ ತಾಲೂಕು ಆಸ್ಪತ್ರೆ ಕೂಡ ಟೆಲಿ ICU ಅನ್ನು ತಗೊಂಡ್ಬರ್ತೀವಿ.
ಸರ್, ಕೋವಿಡ್ ಹಗರಣ ಎಲ್ಲಿವರೆಗೂ ಬಂತು ಸರ್?
ಅಧಿಕಾರಿಗಳು ಅದನ್ನ ಕ್ರಮ ತಗೊಳ್ತಾ ಇರ್ಬೇಕು. ನಮ್ಮ DC ಅವರು, CEO ಅವರು, ನಮ್ಮ DHಗಳು ಅವ್ರಿಗೆಲ್ಲ ನಾವು ಹೇಳಿದ್ದೀವಿ. ಮೊನ್ನೆ ನಾವು ಕಾನೂನು ಕೂಡ ಹೊಸ ಕಾನೂನು ಮಾಡಿದ್ದೀವಿ. ಕಾನೂನು ಪ್ರಕಾರ ನಕಲಿ ವೈದ್ಯರ ಮೇಲೆ ಹೆಚ್ಚು ಅವ್ರಿಗೆ ಶಿಕ್ಷೆ ಕೊಡುವಂಥದ್ದು ಕೂಡ ಅಮೆಂಡ್ಮೆಂಟ್ ಅನ್ನು ಮೂವ್ ಮಾಡಿ ಅಪ್ರೂವ್ ಆಯ್ತು, ಅದು ಆಗಿದೆ. ಮತ್ತು ವೈದ್ಯರ ಮೇಲೆ ಯಾರು ಹಲ್ಲೆ ಮಾಡುವಂಥದ್ದು, ನಿಂದಿಸುವಂಥದ್ದು, ಅಗೌರವಿಸುವಂಥದ್ದು, ಅದು ಅಂತದ್ ಮಾಡೋದು ಕೂಡ ಅಪ್ ಟು 7 ಇಯರ್ಸ್ ಜೈಲ್ ಶಿಕ್ಷೆಯನ್ನ ನಾವು ಮಾಡಿಸಿದೀವಿ ಮತ್ತು 1.5 ಲಕ್ಷ ಏನೋ ಅಲ್ಲ, 1 ಲಕ್ಷ 1.5 ಲಕ್ಷ ಫೈನ್. ಮತ್ತೆ ಕೆಲವರೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಸುಮ್ಮನೆ ಹೋಗೋದು, ಡಾಕ್ಟರ್ಸ್ ನ ಅಗೌರವವಾಗಿ ಮಾತಾಡ್ಸೋದು, ಅದನ್ನ ಅವ್ರು ಪೋಸ್ಟ್ ಮಾಡ್ಬಿಡೋದು ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ. ಅದು ಮಾಡಿದ್ರು ಕೂಡ ಅದಕ್ಕೆ 3 ತಿಂಗಳು ಶಿಕ್ಷೆ ಹಾಕಿದ್ವಿ, ಜೈಲು ಶಿಕ್ಷೆ ಹಾಕಿದ್ವಿ, ಅದಕ್ಕೂ ಕೂಡ ಫೈನ್ ಹಾಕಿದ್ವಿ. ಸೊ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹೋಗ್ಬಿಟ್ಟು ರೆಕಾರ್ಡ್ ಮಾಡ್ಬಿಟ್ಟು ಡಾಕ್ಟರ್ನ ನರ್ಸ್ಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಡೋದು, ಪೋಸ್ಟ್ ಮಾಡ್ಬಿಡೋದು, ಅದನ್ನು ಕೂಡ ಈಗ ನಾವು ಹೊಸ ಕಾನೂನು ತಗೊಂಡ್ಬಂದಿದ್ದೀವಿ. ಸೊ ಈ ತರದೆಲ್ಲ ನಮ್ಮ
ಈ ರೀತಿಯಾಗಿ ರಾಜಕೀಯ ದ್ವೇಷ ಮಾಡುವುದು ಸರಿಯಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅನಾವಶ್ಯಕವಾಗಿ ಎಲ್ಲ ಇದು ಮಾಡ್ತಾರಲ್ಲ ನಮ್ಮ, ಯಾಕಂದ್ರೆ ರಾಜಕೀಯವಾಗಿ ನಮ್ಮ ಬಗ್ಗೆ ಟೀಕೆ ಮಾಡಿದ್ರೆ ಪರವಾಗಿಲ್ಲ, ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ಯಾಕೆ ಹೆಸರು ತರಬೇಕು, ಅದು ಸರಿ ಅಲ್ಲ.
ಸರ್, ಬಿಜೆಪಿ ಸರ್ಕಾರದಲ್ಲಿ ಅಸ್ತಿತ್ವ ಬಂದ ನಮ್ಮ ಕ್ಲಿನಿಕ್ಗಳ ಬಗ್ಗೆ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಅನ್ನೋ ಒಂದು ಆರೋಪ ಇದೆ ಸರ್.
ನೋಡಿ, ಆರೋಪ ಮಾಡೋದಕ್ಕೆ ಒಂದಿಂತ ನಾವು ಎಲ್ಲಿ ಏನಾದ್ರು ತಪ್ಪಾಗಿದೆ ಅದ್ರ ಬಗ್ಗೆ ಹೇಳಿ. ಅದನ್ನ ಆಕ್ಚುಲಿ ನಾವು ಬಂದ್ಮೇಲೆ ಅದನ್ನೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇರುವಂಥದ್ದು, ಅಲ್ಲಿರುವಂಥ ಸೇವೆಗಳನ್ನ ಹೆಚ್ಚು ಮಾಡಬೇಕು, ಅದು ಅಡಿಷನಲ್ ಆಗಿ ಬೇರೆ ಹೊಸ ಹೊಸ ಟೆಸ್ಟ್ಗಳನ್ನ ಇನ್ನೂ ಹೆಚ್ಚು ಮಾಡ್ಕೋಬೇಕು ಅಂತ ನಾವು ಮಾಡ್ತಾ ಇದೀವಿ. ಅದರಿಂದ ಸುಮ್ಮನೆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ಸರಿಯಾಗಿ ಮಾಡ್ತಾರೆ ಅಂತ ಹೇಳೋದು ಏನು ಅರ್ಥ ಇಲ್ಲ. ನಾವು ಅದನ್ನ ಸರಿಪಡಿಸುವಂತ ಕೆಲಸ ನಾವು ಮಾಡಿದ್ವಿ. ಅವರಿದ್ದಾಗ ಅದು ಸರಿಯಾದ ನಿರ್ವಹಣೆನೇ ಆಗ್ತಾ ಇಲ್ಲ.
ಸರ್, ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಿದ್ರೆ ಇದು ಖಾಸಗಿ ಆಸ್ಪತ್ರೆಗಳು ಯಾಕೆ ತಲೆ ಎತ್ತಾ ಇದ್ವು ಅನ್ನೋದು ಸಾರ್ವಜನಿಕರಲ್ಲಿ ಒಂದು ನಿಗೂಢವಾದಂತ ಪ್ರಶ್ನೆ ಆಗಿದೆ.
ಯಾವ ಊರಿನಲ್ಲಿ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ ಖಾಸಗಿ ಆಸ್ಪತ್ರೆಗಳು ಇಲ್ಲ. ಇಲ್ಲ, ಸರ್ಕಾರಿ ಆಸ್ಪತ್ರೆಗಳು ಅವ್ರ ಜವಾಬ್ದಾರಿ ಇದೆ, ಆದ್ರೆ ಎಲ್ಲವೂ ಕೂಡ ಸರ್ಕಾರ ನೋಡ್ಕೊಳಕ್ ಆಗೋದಿಲ್ಲ. ಮತ್ತು ಕೆಲವು ಸೂಪರ್ ಸ್ಪೆಷಾಲಿಟಿಗಳು ಮತ್ತು ಆ ತರದೆಲ್ಲ ಖಾಸಗಿಯವರು ಮಾಡ್ತಾರೆ. ಮತ್ತೆ ಜನರಿಗೆ ಈ ನಮ್ಮ ದೇಶದಲ್ಲಿ ಆಸ್ಪತ್ರೆ ನಡೆಸೋದಕ್ಕೆ ಮುಕ್ತ ಅವಕಾಶ ಇದೆ. ಈಗ ಶಾಲೆಗಳು ಬರೀ ಸರ್ಕಾರಿ ಶಾಲೆಗಳು ಮಾತ್ರ ಇರ್ಬೇಕಾ, ಖಾಸಗಿ ಶಾಲೆಗಳು ಇರಬಾರ್ದಾ ಅಲ್ವಾ? ಸೊ ನಮ್ಮ ದೇಶದಲ್ಲಿ ಆಸ್ಪತ್ರೆ ಓಪನ್ ಮಾಡೋದೇ ಮುಕ್ತ ಅವಕಾಶಗಳಿದೆ. ನಮ್ಮ ಸೇವೆಯನ್ನು ನಾವು ಕೊಡ್ತಾ ಇದೀವಿ, ಆದ್ರೆ ಖಾಸಗಿ ಕೂಡ ಇರೋದ್ರ ತಪ್ಪೇನಿಲ್ಲ. ಅದನ್ನ ಅವರು ಅವ್ರು ಮಾಡ್ತಾ ಇದ್ದಾರೆ, ಅದು ಇರಬಾರ್ದು ಅಂತ ಹೆಂಗ್ ಹೇಳಕ್ಕಾಗ್ತದೆ?
ಆರೋಗ್ಯ ಕೇಂದ್ರ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಆಹ್ವಾನಿಸಲಿಲ್ಲ. ಇದೇ ಕಾರಣಕ್ಕೆ ಸ್ಥಳೀಯರು ಉಗ್ರ ಪ್ರತಿಭಟನೆಗೆ ಇಳಿದಿದ್ರು. ಅಷ್ಟೇ ಅಲ್ಲದೆ ಸ್ಥಳ ದಾನ ಮಾಡಿದ ಗ್ರಾಮಸ್ಥರನ್ನು ಸಹ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತ ಕಾರಣದಿಂದ ಇನ್ನಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅವ್ರ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡ್ಲೇ ಇಲ್ಲ. ಅವ್ರ ಕಂಪ್ಯಾರಿಸನ್ ನಡೀತಾ ಇತ್ತು ಅಷ್ಟೇ, ಏನು ಇವ್ರಿಗೂ ಅವ್ರಿಗೂ ಏನ್ ವ್ಯತ್ಯಾಸ ಅಂತ ಅಷ್ಟೇ ಇದ್ದಿದ್ದು. ನಾನೇನ್ ಸಾವರ್ಕರ್ನ ಟೀಕೆ ಮಾಡ್ಲಿಲ್ಲ, ಅವ್ರನ್ನ ನನ್ನ ನೆಗೆಟಿವ್ ಆಗಿ ಮಾತಾಡ್ಲಿಲ್ಲ. ಅವ್ರು ಏನ್ ಹೇಳ್ಕೊಂಡಿದ್ದು ಅದನ್ನೇ ನಾನು ಹೇಳಿದೆ ಅಷ್ಟೇ.
ಅಂದ್ರೆ ಗೋಮಾಂಸ ಸೇವನೆ ಮಾಡ್ತಾರೆ ಅನ್ನುವಂಥ ಪದವನ್ನು
ನಾನೇನ್ ಅದ್ರ ಬಗ್ಗೆ ಬೇರೆ ಏನ್ ಮಾತಾಡಿಲ್ಲ. ಮಾತಾಡಿದ್ರು, ಬಟ್ ಅವ್ರು ಮಾಂಸಾಹಾರಿ ಆಗಿದ್ರು ಅಂತ ಹೇಳಿ
ಈಗ ಅದೇ ಪದವನ್ನು ನೀವು ಬಳಸಿದ್ರಿ ಅನ್ನೋದೇ ಒಂದು ಆರೋಪ.
ಅವರು ಗೊತ್ತಲ್ಲ ನಿಮ್ಗೆ. ಮೀಡಿಯಾ ಏನ್ ಮಾಡ್ಬಿಡ್ತಾರೆ, ನಾವು ತಗೊಂಡ್ಬಿಡೋದು.
ಕಟ್ಟು ಪೇಸ್ಟ್ ಮಾಡ್ಕೊಂಡು.
ನಾವು ಬಹಳ ಆಕ್ಚುಲಿ ಒಳ್ಳೆ ಡಿಸ್ಕಷನ್ ನಡೆದಿದ್ದವರು. ಯಾವುದೇ ರೀತಿಯ ನಾವು ತೆಗಳುವುದಾಗ್ಲಿ ಇದಾಗ್ಲಿ, ನಾನು ಅದನ್ನು ಹೇಳಿದೆ, ಸಾವರ್ಕರ್ ಒಬ್ಬ ನಾಸ್ತಿಕ ಮತ್ತು ಒಬ್ಬ ತಾರ್ಕಿಕವಾಗಿ ಯೋಚನೆ ಮಾಡೋದು. ಅವರು ಜಾತಿಯ ಒಂದು ಪದ್ಧತಿ ವಿರುದ್ಧನೂ ಇದ್ರು ಸಾವರ್ಕರ್, ಆದ್ರೆ ಅವ್ರು ಮೂಲಭೂತವಾದಿ.
ಗಾಂಧಿ ಮತ್ತು ಅವರು ಸಾವರ್ಕರ್ ಅವರು ಗೋ ಪೂಜೆ ಮೇಲೆ ನಂಬಿಕೆ ಇರಲಿಲ್ಲ ಅವ್ರಿಗೆ. ಈ ಹಸುನ ಯಾಕೆ ಪೂಜೆ ಮಾಡ್ತಾರೆ ಅಂತ ಕೇಳ್ತಾ ಇದ್ರು. ಹಸು ಒಂದು ಪ್ರಾಣಿ ಅದು. ದೇವರಿದ್ರೆ ದೇವ್ರ ನಂತರ ಮನುಷ್ಯರಿದ್ರೆ, ಮನುಷ್ಯರ ನಂತರ ಪ್ರಾಣಿಗಳಿದ್ರೆ, ನಾವ್ ಯಾಕೆ ಹೋಗಿ ಪ್ರಾಣಿಗಳಿಗೆ ಪೂಜೆ ಮಾಡ್ಬೇಕು ಅಂತ ಸಾವರ್ಕರ್ ಹೇಳಿದ್ದಾರೆ. ಸೊ ಅದು ಅವ್ರ ಚಿಂತನೆ. ಅವರು ಇವರು ಸೈಂಟಿಫಿಕ್ ರ್ಯಾಷನಲಿಸ್ಟ್, ಮಾಡರ್ನಿಸ್ಟ್. ಗಾಂಧಿ ಗೋ ಪೂಜೆ ಮೇಲೆ ನಂಬಿಕೆ ಇತ್ತು. ಆದ್ರೆ ಗಾಂಧಿ ಮೂಲಭೂತವಾದಿ ಅಲ್ಲ, ಗಾಂಧಿ ಪ್ರಜಾಪ್ರಭುತ್ವವಾದಿ ಅಂತ ಹೇಳ್ತಾರೆ. ಸೊ ಇದು ಒಂದು ಡಿಸ್ಕಷನ್ ಸೆಮಿನಾರ್ ಅಂತ. ಅದನ್ನ ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಅವ್ರಿಗೆ ಈಗ ನಿಜವಾದಂತ ಸಾವರ್ಕರ್ ನಂಬಿಕೆ ಇದ್ರೆ ಹಿಂದುತ್ವದ ಅನ್ವಯಗಳು ಅವ್ರನ್ನ ಫಾಲೋ ಮಾಡ್ಲಿ. ಮತ್ತೆ ಈಗ ಅದಕ್ಕೆಲ್ಲ ಜಾಗ ಇದೆಯಾ? 12ಕ್ಕೆ ಜಾಗ ಇದೆಯಾ?